ಕರ್ನಾಟಕ ಲೋಕಸಭೆ ವೋಟಿಂಗ್ ಪ್ಯಾಟರ್ನೇ ಡಿಫ್ರೆಂಟ್ ಅಂತ ಹೇಳ್ತಾರೆ. ಅಂದರೆ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಯಾವ ಸರ್ಕಾರ ಅಧಿಕಾರದಲ್ಲಿರುತ್ತೋ, ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಅದರ ಪರವಾಗಿ ಮತಗಳು ಬರೋದು ಕಡಿಮೆ. ಅದು ಇತ್ತೀಚೆಗೆ ಹಾಗಾಯಿತೋ, ಬಹಳ ವರ್ಷಗಳ ಹಿಂದಿನ ಕ್ಯಾಲ್ಕುಲೇಷನೆಲ್ಲ ಇವತ್ತು ಬೇಡ. ಬಟ್ ಆದರೆ ಇವತ್ತಿನದ್ದು ಈಗೊಂದು ಎರಡು ಮೂರು ಟರ್ಮ್ ನೋಡಿದಾಗ ಬಿ ಜೆ ಪಿ ನಿರಂತರವಾಗಿ ಪ್ರಾಬಲ್ಯವನ್ನು ಸಾಧಿಸ್ಕೊಂಡು ಬರ್ತಾ ಇರೋದು. ಈ ಬಾರಿ ಕರ್ನಾಟಕ ಯಾರಿಗೆ ಒಲವು ತೋರಿಸುತ್ತೆ? ಗ್ಯಾರಂಟಿಗಳು ಕೊಟ್ಟಂಥ ಕಾಂಗ್ರೆಸ್ಗೆ ಹೆಚ್ಚಿನ ಸೀಟಾ ಅಥವಾ ಮೋದಿ ಗ್ಯಾರಂಟಿಗ? ಈ ಒಂದು ಲೆಕ್ಕಾಚಾರದ ನಡುವೆ ಕರ್ನಾಟಕದಲ್ಲಿ ನಂಬರ್ ಗೇಮ್ ನಡೀತಾ ಇದೆ. ಕರ್ನಾಟಕದಲ್ಲಿ ಎಷ್ಟು ಸೀಟ್ಗಳನ್ನು ಕಾಂಗ್ರೆಸ್ ಬಿಜೆಪಿ ಗೆದ್ಕೊಳ್ಳುತ್ತೆ? ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀವಿ ಅಂತ ಅನ್ಕೋಬೇಡಿ. ಯಾಕಂದ್ರೆ ಕರ್ನಾಟಕ ಆ ಥರದ ಸ್ವಿಂಗ್ ಇರುವಂಥ ಸ್ಟೇಟ್. ಈ ಬಾರಿ ಎಲ್ಲರ ನಿರೀಕ್ಷೆ ಇರುವಂಥದ್ದು ಸ್ವಿಂಗ್ ಇದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಬಿಜೆಪಿ ಪರವಾದ ಅಲೆ ಇಲ್ಲ, ಕಾಂಗ್ರೆಸ್ ಪರವಾದಂಥ ಅಲೆ ಬೀಸ್ತಾ ಇದೆ ಅನ್ನೋದು ಈ ಬಾರಿ ಒಂದು ಒಂದು ವರ್ಗದ ಚರ್ಚೆ. ಅಷ್ಟು ಮಾತ್ರ ಅಲ್ಲ, ಕಾಂಗ್ರೆಸ್ ಏನು ತನ್ನ ಆಂತರಿಕ ಏನು ಆ ಒಂದು ಮಾಹಿತಿಯನ್ನು ಆಧರಿಸಿ ಹೇಳ್ತಾ ಇದೆ, ಹದಿನಾಲ್ಕು ಸೀಟನ್ನು ಗೆದ್ಕೋತೀವಿ ನಾವು ಅಂತ. ಹಾಗಾದ್ರೆ ಕಾಂಗ್ರೆಸ್ ಲೆಕ್ಕ ಇಟ್ಕೊಂಡಿರುವಂಥ ಹದಿನಾಲ್ಕು ಸೀಟ್ಗಳು ಯಾವುದು, ಕಾಂಗ್ರೆಸ್ ಯಾವುದನ್ನ ಗೆಲ್ತೀನಿ ಅಂತ ಅನ್ಕೋತಾ ಇದೆ ಅನ್ನೋದನ್ನ ನಿಮಗೆ ಹೇಳ್ತೀನಿ ನಾನು. ಬಿ ಜೆ ಪಿ ಯಾವುದನ್ನ ಗೆಲ್ಲುತ್ತೆ? ಈ ಹದಿನಾಲ್ಕು ಹದಿನಾಲ್ಕು ಆಗ್ಬಿಡುತ್ತಾ? ಇಲ್ಲಿಯವರೆಗೂ ಈ ರೀತಿಯ ಒಂದು ಅರ್ಧ ಅರ್ಧ ಮ್ಯಾಂಡೇಟನ್ನು ಕೊಟ್ಟಿಲ್ಲ. ಇತ್ತೀಚೆಗಿನ ವರ್ಷಗಳಲ್ಲಂತೂ ಬಿ ಜೆ ಪಿ ಪರವಾದ ಮ್ಯಾಂಡೇಟೇ ಜಾಸ್ತಿ ಲೋಕಸಭೆ ವಿಚಾರದಲ್ಲಿ ಕರ್ನಾಟಕದಲ್ಲಿ. ಹದಿನಾಲ್ಕು ಹದಿನಾಲ್ಕು ಆಗೋದಾದರೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ಹದಿನಾಲ್ಕು ಕಾಂಗ್ರೆಸ್ ಪರ, ಯಾವ ಹದಿನಾಲ್ಕು ಬಿ ಜೆ ಪಿ ಪರ, ಈ ಥರ ಚೇಂಜಸ್ ಆಗ್ಬಿಡ್ಬೋದಾ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ಯಾವುದೂ ಅಸಾಧ್ಯ ಅಲ್ಲ ರಾಜಕೀಯದಲ್ಲಿ, ಎಲ್ಲವೂ ಬದಲಾಗ್ತಾ ಇರುತ್ತೆ. ಈ ಗ್ಯಾರಂಟಿಗಳ ಅಲೆಯಲ್ಲಿ ಸಿಕ್ಕಾಕೊಂಡು ಐದಕ್ಕೈದು ಗ್ಯಾರಂಟಿಗಳು ಜನರ ಮನಸ್ಸನ್ನೇನಾದರೂ ಗೆದ್ದಿದ್ರೆ, ಮೋದಿ ಅಲೆಗೆ ಅದು ಹೊಡೆತ ಕೊಟ್ಟರೆ ಗ್ಯಾರಂಟಿ ಈ ಬಾರಿ ಹದಿನಾಲ್ಕು ಸೀಟನ್ನು ಕಾಂಗ್ರೆಸ್ ರಾಜ್ಯದಲ್ಲಿ ಗೆದ್ದುಕೊಂಡ್ರೆ ಯಾರಿಗೆ ಗೊತ್ತು? ನೀವು ನಮಗೆ ಬೈಕೋಬಹುದು, ಇದು ಕಾಂಗ್ರೆಸ್ ಪರ ಇರುವಂಥ ಚಾನಲ್ಲು, ನೀವು ಕಾಂಗ್ರೆಸ್ ಪರ ಮಾತಾಡ್ತೀರಾ, ಕಾಂಗ್ರೆಸ್ ಬಕೆಟು, ನೀವು ಏನೇನೋ ಕಮೆಂಟ್ಗಳನ್ನು ಹಾಕ್ಬೋದು, ಏನು ಬೇಕಾದ್ರೂ ಹೇಳ್ಬೋದು. ನಾವು ಏನು ಬೇಕು ಆಗಬಹುದು, ಏನು ಬೇಕಾದರೂ ಆಗಬಹುದು ಅನ್ನೋದನ್ನು ಹೇಳೋದಕ್ಕೆ ಹೊರಟಿದ್ದೀವಿ. ಈ ಹಿಂದಿನ ಚುನಾವಣೆಗಳೇ ನಮಗೆ ಅಚ್ಚರಿ ಮೂಡಿಸಿದವೆ. ಎಷ್ಟೋ ಬಾರಿ ಅನಿರೀಕ್ಷಿತವಾದಂಥ ಆಘಾತಗಳು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಾವು ನೋಡಿದ್ದೀವಿ, ಯಾರಾದರೂ ಡಾಕ್ಟರ್ ಕೆ ಸುಧಾಕರ್ ಸೋಲ್ತಾರೆ ಅಂತ ಅನ್ಕೊಂಡಿದ್ರಾ? ಯಾರೋ ಕೆಲವರು ಯಾರೋ ಕೆಲವರು ಪ್ರಿಡಿಕ್ಟ್ ಮಾಡಿದ್ರು ಅವ್ರು ಸೋಲ್ತಾರೆ, ಪ್ರದೀಪ್ ಈಶ್ವರ್ ಗೆಲ್ತಾರೆ ಅಂತ ಯಾರೋ ಕೆಲವರು. ಬಟ್ ನೈಂಟಿ ಪರ್ಸೆಂಟ್ ಸುಧಾಕರ್ ಸೋಲೋ ಸಾಧ್ಯತೆನೇ ಇರಲಿಲ್ಲ. ಇಡೀ ಕನ್ನಡ ತೆಲುಗು ಚಿತ್ರರಂಗದ ಸೂಪರ್ ಸ್ಟಾರ್ಗಳನ್ನೆಲ್ಲ ಕರೆಸಿದ್ರು ಚಿಕ್ಕಬಳ್ಳಾಪುರಕ್ಕೆ. ಸಿ ಟಿ ರವಿ ಸೋಲ್ತಾರೆ ಅಂತ ಯಾರು ಅಂದ್ಕೊಂಡಿದ್ರು ಕಳೆದ ಸಾರಿ?
ಅಚ್ಚರಿಯ ಮೂರ್ ಮೂರು ಶಾಕಿಂಗ್ ರಿಸಲ್ಟ್ಸ್ ಅನ್ನ ಕೊಟ್ಟಿದ್ದು ಕಳೆದ ಬಾರಿ. ಇನ್ನೊಂದು ಹೇಳ್ತೀನಿ, ಪ್ರೀತಂ ಗೌಡ ಸೋಲ್ತಾರೆ ಅಂತ ಯಾರು ಅಂದ್ಕೊಂಡಿದ್ರು? ಈ ರೀತಿಯ ರಿಸಲ್ಟ್ ಬರ್ತವೆ ಸ್ವಾಮಿ. ನೀವು ಮೋದಿ ಫ್ಯಾನ್ ಆಗಿರ್ಬೋದು, ಅಥವಾ ನೀವು mallikarjun kharge ಸಿದ್ದರಾಮಯ್ಯ ಫ್ಯಾನ್ ಆಗಿರ್ಬೋದು, ಅಥವಾ ನೀವು ಇನ್ಯಾರಿಗೋ ಅಭಿಮಾನಿ ಆಗಿರ್ಬೋದು. ನಾವು ಯಾರಿಗೂ ಅಭಿಮಾನಿ ಅಲ್ಲ, ನಾವು ಇದ್ದಿದ್ದನ್ನು ಕೊಡೋ ವಿಚಾರ ಮಾಡ್ತೀವಿ. ನೀವೇನು ಬೇಕಾದ್ರೂ ಹೇಳ್ಕೊಳ್ಳಿ. ಹಾಗಾದ್ರೆ ಯಾವ್ದು ಆ ಕ್ಷೇತ್ರಗಳು ಹದಿನಾಲ್ಕು ಕಾಂಗ್ರೆಸ್ ಆಂತರಿಕ ವರದಿಯಲ್ಲಿ ಬಂದಿರುವಂಥದ್ದು ಪಾಸಿಟಿವ್ ಆಗಿದೆ, ಈ ಈ ಕ್ಷೇತ್ರಗಳು ನಮ್ಮ ಪರವಾಗಿದೆ ಅಂತ ಬಂದಿರುವಂಥದ್ದು ಯಾವುದು ಅಂದರೆ, ನಾನು ಹದಿನಾಲ್ಕನ್ನ ಕಾಂಗ್ರೆಸ್ ಪರ ಅಂತ ಹೇಳೋದಿಲ್ಲ. ಹದಿನಾಲ್ಕರಲ್ಲಿ ಹದಿನಾಲ್ಕು ಕಾಂಗ್ರೆಸ್ಸಿಗೆ ಬರುತ್ತೆ ಅನ್ನೋದನ್ನ ನಾನು ಕೂಡ ಒಪ್ಪೋದಿಲ್ಲ. ಆದ್ರೆ ನೋಡಿ, ಕಾಂಗ್ರೆಸ್ ಪರ ವಾಲ್ಬೋದಾದಂಥ ಪಕ್ಕ ಇರುವಂಥ ಕ್ಷೇತ್ರಗಳಲ್ಲಿ ಚಿತ್ರದುರ್ಗ, ಚಾಮರಾಜನಗರ, ಚಿಕ್ಕೋಡಿ, ದಾವಣಗೆರೆ, ರಾಯಚೂರು ಈ ಐದು ಕಾಂಗ್ರೆಸ್ ಪರವಾಗಿ ಈಸಿಯಾಗಿ ಸಿಕ್ಬಿಡ್ತವೆ ಅನ್ನುವಂಥ ಲೆಕ್ಕಾಚಾರ ಇದೆ. ಇನ್ನು ಈ ಐದು ಕ್ಷೇತ್ರಗಳ ಜೊತೆಗೆ ಕಾಂಗ್ರೆಸ್ ಒಂದು ಪಾಸಿಟಿವ್ ಆಗಿ ಇನ್ನ ಒಂಬತ್ತನ್ನ ಜೊತೆಗೆ ಇಟ್ಕೊ ಇಟ್ಕೊಂಡಿದೆ. ಹದಿನಾಲ್ಕರಲ್ಲಿ ಐದರ ಜೊತೆಗೆ ಇನ್ನು ಒಂಬತ್ತು ಸೇರಿದೆ ಹದಿನಾಲ್ಕು ಆಗುತ್ತೆ. ಆ ಹದಿನಾಲ್ಕು ಅಂದ್ರೆ ಆ ಒಂಬತ್ತು ಯಾವುದು ಅಂತ ಹೇಳಿದ್ರೆ ಬಳ್ಳಾರಿ. ಇಲ್ಲಿ ಶ್ರೀರಾಮುಲು ವರ್ಸಸ್ ತುಕಾರಾಮ್. ಶ್ರೀರಾಮುಲು ಅವ್ರನ್ನ ತುಕಾರಾಮ್ ಸೋಲಿಸ್ಬೋದು ಗ್ಯಾರಂಟಿ ಅಲೆ ನಡುವೆ. ಯಾಕೆಂದ್ರೆ ಬಳ್ಳಾರಿಗೆ ನಾವು ಹೋಗಿದ್ದಾಗ ಕೂಡ ಬಳ್ಳಾರಿಯ ಜನ ಹೆಣ್ಮಕ್ಳಿಗೆ ಗ್ಯಾರಂಟಿಗಳ ಪರವಾಗಿ ತುಂಬಾ ಒಂದು ಕಾಂಗ್ರೆಸ್ ಬಗ್ಗೆ ಒಲವು ಬಂದಿದೆ, ಕಾಂಗ್ರೆಸ್ನ ಗ್ಯಾರಂಟಿಗಳಿಗೋಸ್ಕರ ಕಾಂಗ್ರೆಸ್ಸಿಗೆ ಮತ ಹಾಕ್ತೀವಿ ಅನ್ನುವಂಥದ್ದು ಕೇಳಿ ಬಂತು.
ಕಾಂಗ್ರೆಸ್ ಬಂದಾಗಲೇ ಸ್ವಲ್ಪ ಎಲ್ಲ ಬಡವರಿಗೆ ಒಳ್ಳೇದಾಗ್ತಾ ಇತ್ತು. ಕಾಂಗ್ರೆಸ್ಸೇ ಬರ್ಬೇಕು.
ಬರ್ಬೇಕು ಬಳ್ಳಾರಿಯಲ್ಲಿ ಕಾಂಗ್ರೆಸ್
ಬಳ್ಳಾರಿಯಲ್ಲಿ ಕಾಂಗ್ರೆಸ್ಸೇ ಬರ್ಬೇಕು. ಮೇಲೆ ಕೂಡ ಕಾಂಗ್ರೆಸ್ಸೇ ಬರ್ಬೇಕು ನಮ್ಗೆ.
ಕೇಂದ್ರದಲ್ಲಿ.
ಶ್ರೀರಾಮುಲು ಸರ್ ಆಗ್ತಾರೆ ಸರ್.
ಹೌದಾ?
ಹೌದು ಸರ್.
ಯಾಕೆ
ಅವ್ರ ಪಲ್ಯ ಅಲ್ಲೇ ಇದೆ ಸರ್ ಬಳ್ಳಾರಿನಾಗ.
ಇವಾಗ ನೋಡ್ರಿ, ಅಕ್ಕಿ ನೋಡ್ರಿ, ಅಕ್ಕಿ ಒಂದು ತಿಂಗಳು ಬಂದರೆ ಒಂದು ತಿಂಗಳು ಬರಲ್ಲ. ನಾವಾಗಿ ಸ್ಟೋರಾಗ ಹೋಗಿ ಕೇಳ್ಬೇಕು ಒಂದು. ಎರಡನೇದು, ಅಲ್ಲಿ ಏನು ಅಮೌಂಟ್ ಬಿಟ್ಟರೆ ನಮಗೆ ಇಲ್ಲಿ ಅಮೌಂಟ್ ಬರಲ್ಲ.
ಈ ಸರ್ಕಾರ, ಇಲ್ಲಿ ರಾಜ್ಯ ಸರ್ಕಾರ ಸರಿಯಾಗಿ ಕೆಲಸ ಮಾಡಬೇಕು, ಅಧಿಕಾರಿಗಳು.
ರಾಜ್ಯ ಸರ್ಕಾರ ಸರಿ ಕೆಲಸ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯರು ಎರಡು ಸಾವಿರ ಕೊಟ್ಟಿದ್ದಾರೆ, ನಾಲ್ವರಿಗೆ ಬಂದರೆ ಐದು ಜನಕ್ಕೆ ಬಂದಿಲ್ಲ. ಇದು ರಫ್ಲಿ ನಾಲ್ಕು ಜನಕ್ಕೆ ಬಂದಿದೆ. ಬಂದಲ್ಲಿ ಏನೈತೆ, ನಿಮ್ಮನೆ ಟಿ ವಿ ಐತೆ, ನಿಮ್ಮನೆ ಫ್ರಿಜ್ ಐತೆ ಅಂತ ಅಮೌಂಟ್ ಬರ್ತಾ ಇಲ್ಲ.
ನಮಗ್ ಬಡವ್ರು ಕೊಡ್ಬೇಕಂತ ಮನಸ್ಸು ಐತೆ, ನಮ್ಮ ಅಕೌಂಟ್ಗೆ ಹಾಕೋನು. ಇಲ್ಲ ಕೊಡೋದಿಲ್ಲ, ಫ್ರೀ ಕೇಳೋಣ ಹಾಕ್ತಿವಿ ಅಷ್ಟೇ. ನಮ್ ರೂಪಾಯಿ ಕೊಡ್ಬೇಡ ಅಂತೇಳಿ ನಮ್ಮ ಅಕ್ಕ ಐತೆ, ನಾವ್ ಹಾಕ್ತಿವಿ. ಮುದುಕರ ಮುಪ್ರ ಇವಾಗ ದುಡ್ಕೊಂಡ್ ತಿಂತಿದ್ದಾರೆ, ಏನ್ ಮಾಡ್ತಾರ? ನೂರ್ ರೂಪಾಯಿ ಬರ್ತದಂತ ಎಲ್ಲಾರ್ಗ ಆಸೆಯ, ನಿನ್ಗೆ ಆಸೆ, ನನ್ಗೆ ಆಸೆ. ಯಾರಿಗೆನ್ನ ಮಧ್ಯದಾಗ ಕೊಟ್ಟಾರ ಅಂದ್ರೆ ನಾವ್ ಓಟ್ ಹಾಕೋದಿಲ್ಲ, ಯಾರಿಗೆ ಹಾಕೋದಿಲ್ಲ.
ಒಂದಷ್ಟು ಸೆನ್ಸಿಬಲ್ ಆಗಿ ವಿಚಾರ ಮಾಡುವಂಥವ್ರು, ಬೇರೆ ಬೇರೆ ರೀತಿಯಾಗಿ ಏನು ಎಲ್ಲದನ್ನು ಕೂಡ ನೋಡಿ ಅನಲೈಸ್ ಮಾಡುವಂಥವ್ರು ಚರ್ಚೆ ಮಾಡ್ತಾರೆ. ಅದೆಂಗಾಗುತ್ತೆ, ಗ್ಯಾರಂಟಿಗಳಿಗೆ ಕೊಟ್ಬಿಟ್ರೆ ನಾವು ಉದ್ಧಾರ ಆಗ್ತೀವಾ, ಗ್ಯಾರಂಟಿಗಳಿಂದ ಏನು ಸಿಗ್ತಾ ಇದೆ ನಮಗೆ, ಅದು ಎಲ್ಲಿಂದ ಬರ್ತಾ ಇದೆ ದುಡ್ಡು, ಇದೆಲ್ಲ ಚರ್ಚೆ ಮಾಡೋರು ವಿಚಾರ ಮಾಡ್ಬೋದೇನೋ, ಯಾರಿಗೆ ಮತ ಹಾಕ್ತಾರೋ ಗೊತ್ತಿಲ್ಲ. ಆದರೆ ಹೆಣ್ಮಕ್ಳು ಅವ್ರೇನು ಅಂದರೆ ಡೈರೆಕ್ಟಾಗಿ ನನಗೆ ಯಾರು ಕೊಟ್ಟರು ಅವ್ರಿಗೆ ನಾನು ವಾಪಸ್ ನನ್ನ ಮತ ಕೊಡ್ತೀನಪ್ಪ ಅನ್ನೋ ಥರದವ್ರು. ಇನ್ನು ಕಲಬುರ್ಗಿ ರಾಧಾಕೃಷ್ಣ ದೊಡ್ಡಮನಿ, ಖರ್ಗೆ ಅವ್ರ ಅಳಿಯ, ಕಳೆದ ಬಾರಿ ಜಾಧವ್ ಗೆಲ್ಸಿದ್ವಿ, ನೋಡೋಣ ಏನೋ ಒಂದು ಈ ಬಾರಿ ಖರ್ಗೆ ಅವ್ರ ಕಡೆಗೆ ಒಂಚೂರು ಮನ್ಸು ಮಾಡೋಣ ಅಂತ ಅನ್ಕೊಂಡು, ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ಸು ಏನಾದರೂ ಹೆಚ್ಚಿನ ಏನು ಕಲಬುರಗಿನ ಗೆಲ್ಸಿದ್ರೆ ಇನ್ನೂ ಹೆಚ್ಚಿನ ನಮ್ಮ ಅಭಿವೃದ್ಧಿ ಆಗ್ಬೋದೇನೋ ಕಲ್ಯಾಣ ಕರ್ನಾಟಕ ಅಂತೇಳಿ ಕಲಬುರಗಿ ಕೂಡ. ಬೆಳಗಾವಿ ಕೂಡ ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಬಹಳ ಪ್ರಬಲವಾಗಿ, ಜಗದೀಶ್ ಶೆಟ್ಟರ್ ಹೊರಗ್ನವರು ಅನ್ನೋ ಕಾರಣಕ್ಕೆ ಪೈಪೋಟಿ ಜಾಸ್ತಿ ಇದೆ. ಬೆಳಗಾವಿಯಲ್ಲಿ ಕೂಡ ಕಾಂಗ್ರೆಸ್ ಪರವಾದಂಥ ಅಲೆ ಇದೆ. ಅಲ್ಲೂ ಅದು ಕೂಡ ಕಾಂಗ್ರೆಸ್ ತಾವು ಗೆಲ್ತೀವಿ ಅನ್ಕೊಂಡಿರುವಂಥ ಕ್ಷೇತ್ರ. ಹಾಸನ ಕಾಂಗ್ರೆಸ್ ಗೆಲ್ತೀವಿ ಅನ್ಕೊಂಡಿರುವಂಥ ಕ್ಷೇತ್ರ. ಯಾಕೆಂದ್ರೆ ಕೊನೆಯ ಒಂದು ವಾರದಲ್ಲಾದಂಥ ಈ ಪೆನ್ ಡ್ರೈವ್ ಪ್ರಕರಣ, ಅದರ ಕುರಿತಾಗಿ ಒಂದಷ್ಟು ಚರ್ಚೆಗಳು ಶುರುವಾಗಿತ್ತು. ಅಲ್ಲಿ ಸ್ಥಳೀಯ ಜೆ ಡಿ ಎಸ್ ಕಾರ್ಯಕರ್ತರು ಮತ ಕೇಳೋದಕ್ಕೆ ಹೋಗಲೇ ಇಲ್ಲ. ಈ ಎಲ್ಲ ಕಾರಣದಿಂದ ಒಂದಷ್ಟು ಪ್ರೀತಂ ಗೌಡ ಕಾಂಗ್ರೆಸ್ ಪರ ಸಪೋರ್ಟ್ ಮಾಡಿದ್ರು ಅನ್ನುವಂಥದ್ದು. ಹಾಗೆ ಬಹಳಷ್ಟು ವಿಚಾರಗಳಿಂದಾಗಿ ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಯಾವ ಹೊಳೆನರಸೀಪುರದಲ್ಲಿ ರೇವಣ್ಣ ಅವರನ್ನ ಕೆಲವೇ ಮತಗಳ ಅಂತರದಿಂದ ಅವರ ಎದುರು ಸೋತಿದ್ರು, ಲೋಕಸಭೆಯಲ್ಲಿ ಗೆಲ್ತಾರೆ ಅಂತ ಕಾಂಗ್ರೆಸ್ ಒಂದು ಅಲ್ಲಿ ಪಾಸ್ ಮಾಡೋದನ್ನ ಇಟ್ಕೊಂಡಿದೆ, ಇದು ನಮಗೆ ಅಂತ ಹೇಳಿ. ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಕೊನೆಯ ಸುತ್ತಿನವರೆಗೂ ನಾವು ಫೈಟ್ ಕೊಡ್ತೀವಿ. ಡಿ ಕೆ ಸುರೇಶ್ ಮಾಡಿರೋ ಕೆಲಸಗಳು, ಡಿ ಕೆ ಶಿವಕುಮಾರ್ ಬಗ್ಗೆ ಇರುವಂಥ ಒಲವು, D K Shivakumar D C M ಆಗಿ ಈ ಹಳೆ ಮೈಸೂರು ಭಾಗದಲ್ಲಿರುವಂಥ ನಾಯಕತ್ವ, ಇದೆಲ್ಲ ಕೂಡ ಗೆಲ್ಲಿಸುತ್ತೆ ಅಂತ ಬೆಂಗಳೂರು ಗ್ರಾಮಾಂತರವನ್ನ ಕೂಡ ತಮ್ಮ ಗೆಲುವಿನ ಪಟ್ಟಿಯಲ್ಲಿ ಇಟ್ಕೊಂಡಿದೆ. ಕೋಲಾರ ಕೋಲಾರ ಕೂಡ ಎಲ್ಲಿ ಮಲ್ಲೇಶ್ ಬಾಬು ಇದ್ದಾರೆ, B J P N D A ಅಭ್ಯರ್ಥಿ, ಅಂದರೆ ಮೈತ್ರಿ ಅಭ್ಯರ್ಥಿ. ಆದರೆ ಕೋಲಾರದಲ್ಲಿ ಕಾಂಗ್ರೆಸ್ ಮತಗಳು, ಅಹಿಂದ ಮತಗಳು ಹೆಚ್ಚಾಗಿದ್ದಾವೆ. ಅದರಲ್ಲಿ ಕೂಡ ಕೆ ಎಚ್ ಮುನಿಯಪ್ಪ ಅವರ ಪರವಾದ ಮತಗಳು ಜಾಸ್ತಿ ಇರುವಂಥದ್ದು. ಅವರು ಇಲ್ಲಿ ಚಿಕ್ಕಬಳ್ಳಾಪುರ ಉಸ್ತುವಾರಿ ಆಗಿದ್ರು ಕೂಡ ಇಲ್ಲಿ ಕೂಡ ಕ್ಯಾಂಪೇನ್ ಮಾಡಿದ್ದಾರೆ, ಅವ್ರ ಪರವಾದ ಮತಗಳು ಬಂದಿದ್ದಾವೆ. ಇನ್ನು ಅವರ ಪುತ್ರಿ ಕೂಡ ಕೆ ಜಿ ಎಫ್ ಅಲ್ಲಿದ್ದಾರೆ. ಸೊ ಇಲ್ಲಿ ಕಾಂಗ್ರೆಸ್ ಪರವಾಗಿ ಮತಗಳು ಸಾಲಿಡ್ ಆಗಿ ಬಂದಿದ್ದೆ ಆದ್ರೆ, ಅಹಿಂದ ಮತಗಳು ಹಾಗೆ ಎಲ್ಲ ಅಹಿಂದ ಮತಗಳು ಸಾಲಿಡ್ ಆಗಿ ಬಂದಿದ್ದೆ ಆದ್ರೆ, ಹಾಗೆ ಹಿಂದುಳಿದ ವರ್ಗಗಳು ಹಾಗೆ ಮುಸ್ಲಿಂ ಮತಗಳು ಬಂದಿದ್ದೆ ಆದ್ರೆ ಕೋಲಾರ ಗೆದ್ಕೊಬಿಡ್ತೀವಿ ಅನ್ನುವಂಥದ್ದು. ಜೊತೆಗೆ ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್ ಕಳೆದ ಬಾರಿ ಕೆಲವೇ ಮತಗಳ ಅಂತರದಿಂದ ಸೋತಿದ್ರು, ಅವರು ಈ ಬಾರಿ ಗೆಲ್ಬಹುದು ಅನ್ನುವಂಥ ಹೋಪ್ಸ್ ಇದೆ. ಇನ್ನು ಬಸವರಾಜ್ ಕ್ಯಾವಟೂರ್ ಹೊಸ ಅಭ್ಯರ್ಥಿ, ಸೊ ಅವರು ಅಷ್ಟಾಗಿ ಪ್ರಭಾವಿಯಾಗಿ ಕಾಣಿಸ್ತಾ ಇಲ್ಲ, ಈ ಬಾರಿ ಕೊಪ್ಪಳ ಗೆದ್ಕೋಬಹುದು ಅನ್ನುವಂಥದ್ದಿದೆ. ಇನ್ನು ಬೀದರಲ್ಲಿ ಈಶ್ವರ್ ಖಂಡ್ರೆ ಏನು ಅಲ್ಲಿ ಪ್ರ ಪ್ರಭಾವಿಯಾಗಿರುವಂಥದ್ದು. ಹಾಗಾಗಿ ಖಂಡ್ರೆ ಅವರ ಮಗನಿಗೊಂದು ಗೆಲುವು ಕೊಡ್ತಾರೆ ಈ ಬಾರಿ. ಯಾಕೆಂದ್ರೆ ಭಗವಂತ್ ಖೂಬಾ ಆ ಸ್ವಪಕ್ಷೀಯರಿಂದಲೇ ವಿರೋಧ ಇತ್ತು, ನಮಗೆಲ್ಲ ಗೊತ್ತು. ಪ್ರಭು ಚವ್ಹಾಣ್ ಅವರು ಹಾಗೆ ಬಹಳಷ್ಟು ಅಲ್ಲಿಯ ಶಾಸಕರು ಬಿಜೆಪಿ ಬೀದರಲ್ಲಿ ಬಿಜೆಪಿ ವಿಧಾನಸಭೆಯಲ್ಲಿ ಹೆಚ್ಚಿನ ಏನು ಸ್ಥಾನಗಳನ್ನು ಗೆದ್ಕೊಂಡಿದ್ರು ಕೂಡ ಲೋಕಸಭೆ ವಿಚಾರದಲ್ಲಿ ಭಗವಂತ್ ಖೂಬಾ ಅವರಿಗೆ ತೀವ್ರ ವಿರೋಧ ಇತ್ತು ಅಲ್ಲಿನ ಶಾಸಕರದ್ದೇ. ಹಾಗಾಗಿ ಸಾಗರ್ ಖಂಡ್ರೆ ಅವರಿಗೆ ಒಂದು ಅವಕಾಶ ಇದೆ ಅನ್ನುವಂಥದ್ದು ಇಲ್ಲಿ ಕಾಂಗ್ರೆಸ್ ಪಾಸಿಟಿವ್ ಆಗಿ ಇಟ್ಕೊಂಡಿದೆ. ತುಮಕೂರನ್ನ ಗೆಲ್ತೀವಿ ಅಂತ ಕೂಡ ಕಾಂಗ್ರೆಸ್ ಅಂದ್ಕೊಂಡಿದೆ. ಯಾಕೆಂದ್ರೆ ಮುದ್ದಹನುಮೇಗೌಡ ಒಂಥರ ಪಾಸಿಟಿವ್ ಪರ್ಸನಾಲಿಟಿ, ಒಂದಷ್ಟು ಬಾರಿ ಅವಕಾಶ ಕಳ್ಕೊಂಡ್ರು. ಕಳೆದ ಬಾರಿ J D S J D S Congress ಮೈತ್ರಿ ಇದ್ದಾಗ ದೇವೇಗೌಡರಿಗಾಗಿ ಅವಕಾಶನ ಬಿಟ್ಕೊಟ್ರು. ವಿಧಾನಸಭೆಯಲ್ಲಿ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ, ಬಿ ಜೆ ಪಿಗೆ ಬಂದರು. ಅವ್ರ ಬಗ್ಗೆ ಇರುವಂಥ ಸಿಂಪತಿ ವರ್ಕ್ ಆಗುತ್ತೆ. ಹಾಗಾಗಿ ಈ ಒಂಬತ್ತು ಕ್ಷೇತ್ರಗಳು ಕಾಂಗ್ರೆಸ್ ತನ್ನ ಒಂದು ಲೆಕ್ಕಾಚಾರದಲ್ಲಿ ಇಟ್ಕೊಂಡಿದೆ. ಜೊತೆಗೆ ಚಿಕ್ಕೋಡಿ, ಚಿತ್ರದುರ್ಗ, ಚಾಮರಾಜನಗರ, ದಾವಣಗೆರೆ, ರಾಯಚೂರನ್ನ ಗೆದ್ದೇ ಗೆಲ್ತೀವಿ. ಅದರ ಜೊತೆಗೆ ಈ ಒಂಬತ್ತು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಸುಲಭ ಇದೇ ಗೆಲುವು ನಮಗೆ ಅಂತ ಕಾಂಗ್ರೆಸ್ ಯೋಚಿಸ್ತಾ ಇದೆ. ಇದನ್ನು ಬಿಟ್ಟರೆ ಬಿ ಜೆ ಪಿ ಕ್ಷೇತ್ರಗಳು ನಿಮಗೆ ಗೊತ್ತೇ ಇದೆ. ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಸೆಂಟ್ರಲ್, ಧಾರವಾಡ, ಹಾವೇರಿ, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರ, ಉಡುಪಿ ಚಿಕ್ಕಮಗಳೂರು, ಹಾಗೆ ಉಡುಪಿ ಚಿಕ್ಕಮಗಳೂರ ನಂತರ ಬಾಗಲಕೋಟೆ ಕೂಡ ಗೆಲ್ತೀವಿ, ಉತ್ತರದಲ್ಲಿ ವಿಜಯಪುರ ಗೆಲ್ತೀವಿ, ಹಾಗೆಯೇ ಉತ್ತರ ಕನ್ನಡ ಗೆಲ್ತೀವಿ, ಶಿವಮೊಗ್ಗ ಕೂಡ ಗೆದ್ಕೋತೀವಿ. ಬಿ ಜೆ ಪಿಯ ಕೈಯಲ್ಲಿರುವಂಥದ್ದು ಈ ಹದಿನಾಲ್ಕು ಕ್ಷೇತ್ರಗಳು. ಹಾಗಾಗಿ ಬಹುಶಃ ಬಿ ಜೆ ಪಿ ಹದಿನಾಲ್ಕು, ಕಾಂಗ್ರೆಸ್ ಹದಿನಾಲ್ಕು ಹೀಗಿರುತ್ತೆ ಈ ಬಾರಿಯ ಟ್ಯಾಲಿ. ಕರ್ನಾಟಕದಿಂದ ಒಂದು ಬಿಗ್ ಸಪೋರ್ಟನ್ನು ಏನು ಇಂಡಿಯಾ ಅಲಯನ್ಸ್ಗೆ ಕೊಡ್ತೀವಿ, ಇಂಡಿಯಾ ಅಲಯನ್ಸ್ ಇಂಡಿಯಾ ಅಲಯನ್ಸ್ ಅದಕ್ಕೆ ಕೊಡ್ತೀವಿ ನಾವು ಅಂತ ಹೇಳಿ ರೆಡಿ ಆಗಿದೆ ಕಾಂಗ್ರೆಸ್. ಹಾಗಾದರೆ ಈ ಹದಿನಾಲ್ಕು ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ಕೊಂಡ್ಬಿಡುತ್ತಾ? ಇವೆಲ್ಲದಕ್ಕೂ ಕೂಡ ಇನ್ನೇನು ಕೆಲವೇ ದಿನಗಳು ಉತ್ತರ ಕೊಡುತ್ತೆ. ಆದರೆ ಒಂದಷ್ಟು ಏನು ರಿಪೋರ್ಟ್ಗಳು, ಸಮೀಕ್ಷೆಗಳು ಹೇಳಿದ್ದಂಥದ್ದು ಕಾಂಗ್ರೆಸ್ ಕೂಡ ಸಮನಾದ ಅವಕಾಶ ಇದೆ ಈ ಬಾರಿ. ಕಾಂಗ್ರೆಸ್ ಈ ಬಾರಿ ಸುಲಭವಾಗಿ ಐದು ಆರು ಸೀಟ್ಗಳಲ್ಲಿ ಉಳ್ಕೊಳ್ಳೋದಿಲ್ಲ. ಕಾಂಗ್ರೆಸ್ ಕೂಡ ಬಿ ಜೆ ಪಿಗೆ ಸಮಸಮನಾಗಿ ಪೈಪೋಟಿಯನ್ನು ಕೊಡುತ್ತೆ, ಗೆಲ್ಲುತ್ತೆ. ಹಾಗಾಗಿ ಲೋಕಸಭೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ನಾನು ಹೇಳಿದೆ ಕಳೆದ ಬಾರಿ ಯಾವ ರೀತಿಯಲ್ಲಿ ಸಿ.ಟಿ ರವಿ, ಪ್ರೀತಂ ಗೌಡ, ಹಾಗೆ ಡಾಕ್ಟರ್ ಕೆ ಸುಧಾಕರ್ ಯಾರು ತಾನೇ ಅವ್ರು ಗೆಲ್ಲಲ್ಲ ಅಂತ ಅಂದ್ಕೊಂಡಿದ್ರು ಹೇಳಿ? ಎಲ್ಲರೂ ಕೂಡ ಇವ್ರು ಗೆದ್ದೇ ಬಿಡ್ತಾರೆ ಅಂದ್ಕೊಂಡಿದ್ರು. ಆದರೆ ಎಲ್ಲ ಉಲ್ಟಾ ಪಲ್ಟಾ ಆಯಿತು ಕೊನೆ ಕ್ಷಣದಲ್ಲಿ. ಈಗ ವಿಧಾನಸಭಾ ಚುನಾವಣೆಯನ್ನೇ ನೋಡಿದ್ದೀವಿ, ಹತ್ತು ತಿಂಗಳಾಗಿದೆ, ಆ ಜೋಶಲ್ಲಿ ಕಾಂಗ್ರೆಸ್ ಇದೆ. ಹಾಗಾಗಿ ಅವರು ಇಪ್ಪತ್ತಕ್ಕೆ ಟಾರ್ಗೆಟ್ ಮಾಡಿದ್ದಾರೆ, ಹದಿನಾಲ್ಕು ಹದಿನೈದು ಗೆದ್ಕೋತೀವಿ ಅಂತ ಇದ್ದಾರೆ. ಆಗಬಹುದು, ಆಗದೇನೂ ಇರಬಹುದು. ಸೊ ಈ ಹದಿನಾಲ್ಕು ಹದಿನಾಲ್ಕು ಏನಾದರೂ ಆಗಬಹುದಾ ಅನ್ನೋದು ಸದ್ಯಕ್ಕೆ ಎಲ್ರಿಗೂ ಕುತೂಹಲ ಮೂಡಿಸ್ತಾ ಇರುವಂಥದ್ದು. ಸೊ ನಿಮಗೇನು ಅನಿಸುತ್ತೆ? ಕೆಲವೇ ದಿನಗಳು ಉಳ್ಕೊಂಡಿದೆ ಎಲ್ಲ ರಿಸಲ್ಟ್ಗೆ. ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ನಾವು ಯಾರ ಪರನೂ ಅಲ್ಲ, ನೀವೇನು ಬೈಕೊಂಡ್ರು ನಮ್ಗೆ ಬೇಜಾರಿಲ್ಲ, ಇದ್ದಿದ್ದನ್ನ ಹೇಳುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಹಾಗಾಗಿ ನೀವು ಬೈಕೊಂಡ್ರೂ ಬೇಜಾರಿಲ್ಲ, ಇದ್ದಿದ್ದು ಹೇಳುವಂಥ ಪ್ರಯತ್ನ ಮಾಡಿದ್ದೀವಿ. ಇದು Oneindia Kannada. ಈ ರೀತಿ ಮತ್ತಷ್ಟು ರಾಜಕೀಯ ವಿಷಯ ವಿಶ್ಲೇಷಣೆ ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತೀವಿ. ನೋಡ್ತಾ ಇರಿ oneindia Kannada.